ಈ ಒಂದು ದುರ್ಗಾ ವಾಹಿನಿ ಮಹಿಳಾ ಮಂಡಲದಲ್ಲಿ ನಡೆಯಲಿಕ್ಕಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವಂತಹ ನಾರಾಯಣ ಕುಂಪಲ, ಟೈಲರ್ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷರು, ಅದೇ ರೀತಿ ಕೇಸರಿ ಮಿತ್ರವೃಂದ ಸೇವಾ ಟ್ರಸ್ಟ್ ಇದರ ಸ್ಥಾಪಕಾಧ್ಯಕ್ಷರು, ಇವರನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಇವತ್ತಿನ ಈ ಒಂದು ಕಾರ್ಯಕ್ರಮದ ಪೂರ್ಣ ಜವಾಬ್ದಾರಿ ವಹಿಸಿಕೊಂಡಂತಹ ಚಿತ್ತಾರದ ಸಂಸ್ಥಾಪಕರು ಶ್ರೀಯುತ ನವೀನ್ ಇವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಇವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಮಹಾಕಾಯ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಗುರುದೇ ದೇವೋ ಸರ್ವಕಾಲೇಶು ಸರ್ವದಂ.
ಇದು ಈ ಚಿತ್ರಕಲೆ ಉಚಿತವಾಗಿರ್ತದೆ. ಎಲ್ಲ ಈ ಗ್ರಾಮೀಣ ಪ್ರದೇಶದ ಎಲ್ಲ ಮಕ್ಕಳಿಗೆ ಇದೊಂದು ಉಪಯೋಗ ಆಗಲಿ, ಇದರಿಂದ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಮಾಡುವಂಥದ್ದು ಈ ಚಿತ್ರಕಲೆಯು. ಈ ಚಿತ್ರಕಲೆ ಹೋದ ವರ್ಷ ಕೂಡ ಮಾಡಿದ್ದೇವೆ, ಈ ವರ್ಷ ಕೂಡ ಮಾಡ್ತಾ ಇದ್ದೇವೆ. ಇದು ಎರಡನೇ ವರ್ಷದ್ದು. ಇಲ್ಲಿ ಈ ಪ್ರದೇಶದಲ್ಲಿ ಚಿತ್ರಕಲಾ ಸ್ಪರ್ಧೆ ನಡೆಯುವುದು ಅಪರೂಪ. ಅದಕ್ಕಾಗಿ ಎಳೆಯ ಪ್ರತಿಭೆಗಳಿಗೆ ಇದೊಂದು ಅವಕಾಶ ನಾವು ಮಾಡಿಕೊಟ್ಟದ್ದು. ಅದಕ್ಕೆ ನಮಗೆ ಪಿಲಾರ್ ಯುವಕ ಮಂಡಲದ ಅಧ್ಯಕ್ಷರು, ಸರ್ವ ಸದಸ್ಯರು ಇದಕ್ಕೆ ಸಹಕಾರ ನೀಡಿದ್ದಾರೆ. ಹಾಗೆ ನಮ್ಮ ದುರ್ಗವಾಹಿನಿ ಮಹಿಳಾ ಮಂಡಲದ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಕೂಡ ಸಹಕಾರ ಮಾಡಿದ್ದಾರೆ. ಹಾಗೆ ನಾರಾಯಣ್ ಸರ್ ಇದ್ದಾರೆ, ಅವರು ಯಾವಾಗಲೂ ಹೇಳ್ತಾ ಇದ್ದಾರೆ, ಏನಾದರೂ ಒಂದು ಕಾಂಪಿಟೇಷನ್ ಮಾಡುವ ಮಕ್ಕಳಿಗೆ, ಮಕ್ಕಳು ಸುಮ್ಮನೆ ಕೂತ್ಕೊಳ್ಬಾರ್ದು, ಏನಾದರೂ ಒಂದು ಕಾಂಪಿಟೇಷನ್ ಮಾಡಲಿ ಅಂತೇಳಿ. ಹಾಗೆ ಅವರು ಕೂಡ ಇದಕ್ಕೊಂದು ಪ್ರೇರಣೆ ಆಗಿರ್ತಾರೆ. ಮತ್ತು ಹೆಚ್ಚು ಪ್ರಚಾರ ಅಂತ ನಾವು ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅಷ್ಟು ಟೈಮ್ ಇರಲಿಲ್ಲ ನಮಗೆ. ಪ್ರಚಾರ ಇತ್ತು, ನ್ಯೂಸಲ್ಲಿ ಹಾಕಿದ್ದೇವೆ, ಮತ್ತು ಹೀಗೆ ವಾಟ್ಸಪ್ಪಲ್ಲೆಲ್ಲ ಹಾಕಿದ್ದೇವೆ ನಾವು. ಹಾಗೆ ನೀವೆಲ್ಲ ಬಂದಿದ್ದೀರಿ ಇಷ್ಟು ಜನ, ನಿಮಗೆಲ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ PosaKural ಅವರು ಕೂಡ ಸಹಕರಿಸಿದ್ದಾರೆ ನಮಗೆ, ಅವರಿಗೂ ಕೂಡ ಧನ್ಯವಾದಗಳು, ವಿದ್ಯಾಧರ್ ಶೆಟ್ಟರ್ ಅವರಿಗೆ. ಹಾಗೆ ಇಲ್ಲಿ ಬಂದಂಥ ಎಲ್ರಿಗೂ ಧನ್ಯವಾದಗಳು. ಮುಂದೆ ಈ ಚಿತ್ರಕಲಾ ಸ್ಪರ್ಧೆಯು ಟಾಪಿಕ್ ಕೊಟ್ಟಿದ್ದೇವೆ. 1ರಿಂದ 7ನೇ ತರಗತಿವರೆಗೆ ಬೇರೆ ಬೇರೆ ವಿಭಾಗ ಉಂಟು. 1ರಿಂದ 2, 3ರಿಂದ 4, 5ರಿಂದ 7 ಅಂತ ವಿಭಾಗ ಮಾಡಿದ್ದೇವೆ. ಆ ವಿಭಾಗಕ್ಕೆ ಒಂದೇ ಸಬ್ಜೆಕ್ಟ್ ಯಾವುದಂದರೆ ಸೇವ್ ನೇಚರ್ ಅಂತ, ನೇಚರ್ನ ಚಿತ್ರ ಸೇವ್ ಮಾಡುವಂಥದ್ದು, ಸೇವನ್ನು ಯಾವ ರೀತಿ ನೇಚರ್. ಇನ್ನೊಂದು ಹೈಸ್ಕೂಲ್ ಮಕ್ಕಳಿಗೆ ಮತ್ತು PUC ಮತ್ತು ಡಿಗ್ರಿಯವರಿಗೆ ಸೇವ್ ಅರ್ತ್ ಅಂತ, ನಾವು ಭೂಮಿಯನ್ನು ಯಾವ ರೀತಿ ರಕ್ಷಿಸ್ಬೋದು ಅಂತ. ಮತ್ತು ಏನೆಲ್ಲ ಆಗ್ಬೋದು ಅಂತೇಳಿ ಅದರ ವಿಷಯವನ್ನು ಅಲ್ಲಿ ಇದು ಮಾಡ್ಬೋದು, ಚಿತ್ರ ಮಾಡ್ಬೋದು. ಆಯಿಲ್ ಪೇಸ್ಟಲ್ ಕಲರ್ ಯಾವುದು ಕೂಡ ಆಗ್ಬೋದು. 10ರಿಂದ 12 ಗಂಟೆವರೆಗೆ ಈ ಕಾರ್ಯಕ್ರಮ ಆಗಲಿಕ್ಕೆ ಉಂಟು, 10ರಿಂದ 12. ಮತ್ತು ಇದರಲ್ಲಿ ಗೆದ್ದವರಿಗೆ 3 ವಿಭಾಗದ 3 ಪ್ರೈಸ್ ಉಂಟು. First, second, third. First second ಪ್ರಶಸ್ತಿ ಇರ್ತದೆ, ಥರ್ಡ್ ಪ್ರೈಸ್ ಸರ್ಟಿಫಿಕೇಟ್ ಇರ್ತದೆ. ಎಲ್ಲ ವಿಭಾಗಕ್ಕೂ ಪ್ರೈಸ್ ಉಂಟು. ಅದನ್ನು 2ನೇ ತಾರೀಕಿಗೆ ನಮ್ಮ ಪಿಲಾರ್ ಯುವಕ ಮಂಡಲದ ವಾರ್ಷಿಕೋತ್ಸವದಂದು ನಾವು ಕೊಡ್ತಾ ಇದ್ದೇವೆ. ಅದು ಒಂದು 9 ಗಂಟೆ ಆಗ್ಬೋದು ನೈಟ್. ಹಾಗೆ ಇಷ್ಟು ವಿಷಯ. 2 ತಾರೀಕಿಗೆ ಅವತ್ತು ನಾಟಕ ಕೂಡ ಉಂಟು. ನಮ್ಮ ಪಿಲಾರಿನ ಜಾತ್ರೆ, ಪಿಲಾರ್ ಪಂಜಂದಾಯ ದೇವದ ಜಾತ್ರೆ ಅವತ್ತು ಈ ಬಹುಮಾನ ವಿತರಣೆ ನೀಡಲಾಗುವುದು.
ಸಂಸ್ಕೃತಿ ಇದನ್ನು ಉದ್ಘಾಟನೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಗಣ್ಯರೇ, ಮುಂಭಾಗದಲ್ಲಿ ಇರತಕ್ಕಂಥ ಮುದ್ದು ಮಕ್ಕಳೇ, ಪೋಷಕರೇ, ಮಕ್ಕಳಲ್ಲಿ ಹುದುಗಿರುವಂಥ ಒಂದು ಪ್ರತಿಭೆಗೆ ಅದನ್ನು ಹೊರತೆಗೆಯುವಂಥ ಒಂದು ಕೆಲಸ ಕಾರ್ಯವನ್ನು ಚಿತ್ತಾರದ ನವೀನ್ ಪಿಲಾರ್ ಕಳೆದ ಹಲವಾರು ವರ್ಷಗಳಿಂದ ಮಾಡ್ತಾಯಿದ್ದಾರೆ. ಬೇರೆ ಬೇರೆ ಕಡೆಗಳಲ್ಲಿ ಶಾಲೆಗಳಲ್ಲಿ ಮಾಡ್ತಿದ್ದರು. ಕಳೆದ 2 ವರ್ಷಗಳಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಿದ್ದಾರೆ. ತುಂಬ ಒಳ್ಳೆಯ ವಿಚಾರ. ಯಾಕಂತೇಳಿದರೆ ಮಕ್ಕಳಿಗೆ ಪೋಷಕರು ಈ ಸಂದರ್ಭದಲ್ಲಿ ಏಕ್ದಮ್ ಪರೀಕ್ಷೆಯ ಒತ್ತಡದಲ್ಲಿ ಮಾರ್ಕ್ ತೆಗೆಯುವಂಥ ಒಂದು ಒತ್ತಡ ಹಾಕುವಂಥ ಸಂದರ್ಭ. ಆ ಒಂದು ಸಂದರ್ಭದಲ್ಲಿ ಕೂಡ ಮಕ್ಕಳಲ್ಲಿ ಇರತಕ್ಕಂಥ ಲವಲವಿಕೆಯನ್ನು ಗುರುತಿಸಿ ಅವರಲ್ಲಿರತಕ್ಕಂಥ ಒಂದು ಚಿತ್ರಕಲೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನವೀನ್ ಪಿಲಾರ್ ಅವರೊಂದು ಯೋಜನೆ ಹಾಕಿದ್ದು ನಿಜಕ್ಕೊಂದು ಶ್ಲಾಘನೀಯ ಕಾರ್ಯ. ಯಾಕಂತೇಳಿದರೆ ಮಕ್ಕಳು ಬೇರೆ ಬೇರೆ ವಿಭಾಗದಲ್ಲಿ ಪ್ರತಿಭಾವಂತವರು ಇರ್ತಾರೆ. ಅದು ಕ್ರೀಡಾ ಕ್ಷೇತ್ರ ಇರ್ಬೋದು ಅಥವಾ ಚಿತ್ರಕಲೆ ಇರ್ಬೋದು. ಈ ರೀತಿ ಇತ್ತೀಚಿನ ದಿನದಲ್ಲಿ ಪೋಷಕರು ಏನು ಮಾಡ್ತಿದ್ದಾರೆ ಅಂತೇಳಿದರೆ ಮಕ್ಕಳು ಎಬೌವ್ 90 ಅಂತೇಳಿ ಮಾತ್ರ ಮಾರ್ಕ್ನ ಮೇಲೆ ಮಾತ್ರ ಗಮನ ಕೊಡ್ತಾರೆ. ಆದರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಮಕ್ಕಳಲ್ಲಿ ಸಾಧನೆ ಮಾಡ್ಬೋದು, ಅವರಲ್ಲಿ ಪ್ರತಿಭೆ ಇದೆ ಅಂತೇಳಿ ಮಕ್ಕಳ ಪೋಷಕರು ಕೂಡ ಅಷ್ಟೊಂದು ಉತ್ತೇಜನ ಉಮೇದು ಕೊಡೋದಿಲ್ಲ. ಅವರ ಉಮೇದು ಏನಿದ್ರು ಕೂಡ ಎಬೌವ್ 90, 95 ಮಾರ್ಕ್ ನನ್ನ ಮಗ ತೆಗಿಬೇಕು, ನನ್ನ ಮಗಳು ತೆಗಿಬೇಕು ಅಂತೇಳಿ.
ನಾನು ಪೋಷಕರಲ್ಲಿ ಈ ಸಂದರ್ಭದಲ್ಲಿ ಒಂದು ವಿನಂತಿ ಮಾಡ್ತಿದ್ದೇನೆ. ಇನ್ನೇನು ಪರೀಕ್ಷೆ ಸಮಯ ಬರ್ತಿದೆ, ದಯವಿಟ್ಟು ಮಕ್ಕಳಿಗೆ ಮಾರ್ಕ್ನ ಮೇಲೆ ತುಂಬ ಒತ್ತಡ ಹಾಕಬೇಡಿ. ಅದರಿಂದಾಗಿ ಮಕ್ಕಳು ಡೆಸ್ಪರೇಟ್ ಆಗ್ತಾರೆ. ಮಕ್ಕಳ ಮನಸ್ಸು ಮುಗ್ಧ ಮನಸ್ಸು, ಅದೇ ಅರಳುವಂಥ ಹೊತ್ತಿನಲ್ಲಿ ಅದು ಕಿವುಚಿದಂತಾದಾಗ ಮಕ್ಕಳಿಗೆ ಒಂದು ರೀತಿಯ ಮಾನಸಿಕ ಸಮಸ್ಯೆ ಉದ್ಭವ ಆಗುವಂಥ ಸಾಧ್ಯತೆ ಇರ್ತದೆ. ಅದರಿಂದಾಗಿ ಬಾಲ್ಯದಲ್ಲಿ ಏನು ಕೊಡಬೇಕು ಅದನ್ನು ಕೊಡಿ. ಆದರೆ ತುಂಬ ಒತ್ತಡ ಹಾಕಿದಾಗ ನೀವು ಯೋಚನೆ ಮಾಡಿ, ನಿಮ್ಮ ಬಾಲ್ಯದಲ್ಲಿ ನಿಮಗೆ ಓದುವುದಕ್ಕೆ ಈ ರೀತಿ ಒತ್ತಡ ಇತ್ತಾ? ಎಲ್ಲೆಲ್ಲೋ ಆಟ ಆಡಿಕೊಂಡು ಬಂದವರು ನಾವು. ಈಗ ಮಕ್ಕಳನ್ನು ಕೋಣೆಯಲ್ಲಿ ಕೂರಿಸಿ ಓದಿಸುವಂಥದ್ದು, ಅವರಿಗೆ ಟ್ಯೂಷನ್ ಬೆಳಿಗ್ಗೆ 8ರಿಂದ ರಾತ್ರಿ 8ರ ತನಕ, ಅಂದರೆ 12 ಗಂಟೆ ಅವರಿಗೆ ಓದಿಸುವಂಥ ಒಂದು ಪರಿಪಾಠವನ್ನು ನಾವು ಮಕ್ಕಳಲ್ಲಿ ಮಾಡಿಸ್ತಿದ್ದೇವೆ. ಇದು ಸರಿಯಾ? ಒಮ್ಮೆ ಯೋಚನೆ ಮಾಡಿ. ಮಕ್ಕಳ ದೈಹಿಕ ಬೆಳವಣಿಗೆ ಕೂಡ ಆಗಬೇಕು, ಮಾನಸಿಕ ಬೆಳವಣಿಗೆ ಜೊತೆ ಜೊತೆ ದೈಹಿಕ ಬೆಳವಣಿಗೆ ಆಗಬೇಕು, ಶಾರೀರಿಕ ವ್ಯಾಯಾಮ ಕೂಡ ಸಿಗಬೇಕು. ಆಟ ಆಡುತ್ತಾ ವ್ಯಾಯಾಮ ಸಿಗದಿದ್ದರೆ ಮಕ್ಕಳ ಮಾನಸಿಕ ಬೆಳವಣಿಗೆಯ ಮೇಲೆ ತುಂಬ ಹೊಡೆತ ಬೀಳ್ತದೆ. ಅದಕ್ಕಾಗಿ ಮಕ್ಕಳಿಗೆ ಬೇರೆ ಬೇರೆ ರೀತಿಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವ ಒಂದು ಇಂಥ ಒಂದು ಪ್ರಯತ್ನ. ಇಲ್ಲಿ ಇಷ್ಟು ಮಂದಿ ಪೋಷಕರು ಬಂದಿದ್ದೀರಿ, ನಿಮಗೂ ಕೂಡ ಒಂದು ಆ ನಿಟ್ಟಿನಲ್ಲಿ ಒಂದು ಧನ್ಯವಾದ ಹೇಳಬೇಕು. ಯಾಕಂತೇಳಿದರೆ ನಿಮ್ಮಲ್ಲಿರತಕ್ಕಂಥ ಮಕ್ಕಳ ಒಂದು ಪ್ರತಿಭೆಯನ್ನು ಗುರುತಿಸಿ ಕರ್ಕೊಂಡು ಬಂದಿದ್ದೀರಿ. ಇನ್ನು ಅನೇಕ ಮಂದಿ ಪರೀಕ್ಷೆ ತಯಾರಿಯಲ್ಲಿ ಇದ್ದಾರೆ, ಇರಲಿ, ಸಂತೋಷ. ಆದರೆ ಮಕ್ಕಳಿಗೆ ಬೇರೆ ಚಟುವಟಿಕೆ ಕೂಡ ಪ್ರೋತ್ಸಾಹ ಕೊಡಬೇಕಾದ್ರು ನಮ್ಮ ಕರ್ತವ್ಯ, ಅದು ನೆನಪಿರಲಿ. ಇನ್ನೊಂದು, ಅಕಸ್ಮಾತ್ ಮಕ್ಕಳಿಗೆ ಹೇಳಿ ಮಾರ್ಕ್ ನಮ್ಮ ನಿರೀಕ್ಷೆಯ ಮಟ್ಟದಲ್ಲಿ ಬರಲಿಲ್ಲ ಅಂತಂದರೆ ಹೊಡೆಯುವಂಥದ್ದು, ಬಡಿಯುವಂಥದ್ದು, ದೂಷಿಸುವಂಥದ್ದು ಮತ್ತು ಕಂಪ್ಯಾರಿಸಮ್. ಇತ್ತೀಚಿನ ದಿನದಲ್ಲಿ ಆ ಮಗುವನ್ನು ನೋಡು, ಅವಳು ಎಷ್ಟು ಮಾರ್ಕ್ ತೆಗೆದಿದ್ದಾಳೆ, ಅವನನ್ನು ನೋಡು, ಅವ ಎಷ್ಟು ಮಾರ್ಕ್ ತೆಗೆದಿದ್ದಾನೆ, ಈ ಕಂಪ್ಯಾರಿಸಮ್ ಬೇಡ. ನಮ್ಮ ಮಕ್ಕಳಲ್ಲಿ ಎಷ್ಟಿದೆಯಾ ಅಷ್ಟನ್ನು ಪಡ್ಕೊಂಡ್ರೆ ಸಾಕು. ಯಾವ ಸಂದರ್ಭದಲ್ಲಿ ಅವರಿಗೆ ಸಿಗಬೇಕು, PUC, SSLC ಈ ಸಂದರ್ಭದಲ್ಲಿ ಅವರನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಓದಲಿಕ್ಕೆ ಅವಕಾಶ ಕೊಡಿ. ಯಾಕಂತೇಳಿದರೆ ಆ ಸಂದರ್ಭದಲ್ಲಿ ಸಿಗುವಂಥ ಮಾರ್ಕ್ ಒಂದು ನಿರ್ದಿಷ್ಟ ವಿಷಯಕ್ಕೆ, ಅದು PUC ನಂತರ ನೀವು ಇಂಜಿನಿಯರಿಂಗ್ ಮಾಡ್ತಿರೋ, ವೈದ್ಯಕೀಯ ಹೋಗ್ತಿರೋ ಅಥವಾ IT BT ಮಾಡ್ತಿರೋ, ಅದಕ್ಕೆಲ್ಲ ಪೂರಕವಾಗಿರ್ತದೆ. ನಿಮ್ಮ LKG, UKG, ಒಂದು first standard, second standard mark ಎಲ್ಲ ಯಾವುದಕ್ಕೆ ಯೂಸ್ ಆಗ್ತದೆ ಹೇಳಿ? ಮುಂದೆ ತೇರ್ಗಡೆ ಆಗೋದಕ್ಕೆ ಮಾತ್ರ. ಅದು ಬಿಟ್ಟರೆ 5ನೇ ತಾರೀಕಿಗೆ ಅಥವಾ 7ನೇ ಕ್ಲಾಸ್ ನಮ್ಮ ಅಂಕ IASಗೆ ಸೂಟೇಬಲಾ? ಇಲ್ಲ, ಖಂಡಿತ ಇಲ್ಲ. ನಂತರದ ಬೆಳವಣಿಗೆಯ ಒಂದು ರೀತಿಯಲ್ಲಿ ಮಕ್ಕಳು ಯೋಚನೆ ಮಾಡ್ತಾರೆ, ನಾನು ಮುಂದೆ ಏನಾಗಬೇಕು? ಅಮ್ಮನ ಹತ್ರ ಕೇಳ್ತಾರೆ, ಏನಾದರೆ ಒಳ್ಳೆಯದು.
ಒಂದೆರಡನೇ ಕ್ಲಾಸ್ನಲ್ಲಿ ಹೇಳಿ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅಂಥದ್ರಲ್ಲಿ ನೀವು ಒತ್ತಡ ಹಾಕಿ ಆ ಮಕ್ಕಳ ಅರಳುವ ಮನಸ್ಸನ್ನು ಒಂದು ರೀತಿಯಲ್ಲಿ ಮುದುಡುವಂಥ ಪ್ರಯತ್ನ ಮಾಡಬೇಡಿ. ಅವರಿಗೆ ಸೂಕ್ತ ವಾತಾವರಣ ಕಲ್ಪಿಸಿ. ಅದು ಬೇರೆ ಬೇರೆ ಕ್ಷೇತ್ರ, ಕ್ರೀಡಾ ಕ್ಷೇತ್ರದಲ್ಲಿ ಆ ಮಕ್ಕಳು ತೊಡಗಿಸಿಕೊಂಡಾಗ ಮನಸ್ಸು ಉಲ್ಲಸಿತಗೊಳ್ತದೆ. ವ್ಯಾಯಾಮ ಆದಷ್ಟು ಮನಸ್ಸು ಉಲ್ಲಸಿತಗೊಳ್ತದೆ. ಆ ನಂತರ ಅವರ ಬೆಳವಣಿಗೆ ಅದು ಪೂರಕ ಆಗ್ತದೆ. ಮಾನಸಿಕವಾಗಿ ಕೂಡ ಅವರು ಬೆಳೀತಾರೆ, ಯೋಚನೆ ಮಾಡ್ತಾರೆ, ನಾನು ಮುಂದೊಂದು ದಿನ ಒಂದ ಕ್ರೀಡಾಪಟು ಆಗಬೇಕು, ಇಲ್ಲದಿದ್ದರೆ ಒಂದು ಒಳ್ಳೆಯ ಉದ್ಯೋಗಕ್ಕಾಗಿ ನನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು, ಇಲ್ಲದಿದ್ದರೆ ಇದೇ ರೀತಿಯ ಚಿತ್ರಕಲೆ ಇರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಬೇಕು. ಈ ರೀತಿ ಅವರಿಗೆ ಬೇರೆ ಕೂಡ ಒಂದು ವಿಚಾರಗಳನ್ನು ಕಲ್ಪಿಸಿಕೊಡಿ. ಜೊತೆಯಲ್ಲಿ ಮಕ್ಕಳಲ್ಲಿ ಸ್ವಚ್ಛತೆಯ ಬಗ್ಗೆ ಒಂದು ಸ್ವಲ್ಪ ಗಮನ ಹೇಳಿಕೊಡಿ. ಚಾಕ್ಲೇಟ್ ತಿಂದು ಅಥವಾ ಇನ್ನಿತರ ತಿಂದು ಅಲ್ಲಲ್ಲಿ ಬಿಸಾಡ್ತಾರೆ. ನಾವು ನಮ್ಮ ಪರಿಸರವನ್ನು ರಕ್ಷಣೆ ಮಾಡದಿದ್ದರೆ, ನಮ್ಮ ಪರಿಸರದ ಬಗ್ಗೆ ಜಾಗೃತಿ ನಾವೇ ಮಾಡದಿದ್ದರೆ, ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳಿಗೆ ನಾವು ವಿಷ ಉಣಿಸುವಂಥ ಕೆಲಸ ಮಾಡಿದಂತಾಗ್ತದೆ. ಆದ್ದರಿಂದ ಎಲ್ಲರಲ್ಲಿ ವಿನಂತಿ, ಪರಿಸರ ಜಾಗೃತಿ ಮತ್ತು ನೀರು ಉಳಿಸುವಿಕೆ. ಅನೇಕ ಮನೆಗಳಲ್ಲಿ ಇವತ್ತೆಲ್ಲ ಟ್ಯಾಪ್ ಆಗಿದೆ. ಮೊದಲೆಲ್ಲ ನೀರು ಎಳೆದು ತರಬೇಕಿತ್ತು, ಆಗ ತಾಯಿಯಂದಿರು ಜೋರು ಮಾಡ್ತಿದ್ರು, ಒಂತೆ ನೀರು ಉಪಯೋಗ ಮನ್ಪಲ ಅಂತೇಳಿ. ಆದರೆ ಈಗ ಟ್ಯಾಪ್ ತಿರುಗಿಸಿ ನೀರು ಪೋಲಾಗುವುದನ್ನು ಕೂಡ ಪೋಷಕರು ಗಮನಿಸದೆ ನೀರು ಹಾಳಾಗುವುದನ್ನು ಕೂಡ ಕಂಡು ಕಾಣದಂತೆ ಮಾಡ್ತಿದ್ದೇವೆ. ಈಗಾಗಲೇ ಬರ ಸಮಸ್ಯೆ ಅಂತೇಳಿ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಬರ್ತಾ ಇದೆ. ಈಗಿಂದಲೇ ನಾವು ಸ್ವಲ್ಪ ನೀರು ಉಳಿಸುವ ಮತ್ತು ಮುಂದಿನ ದಿನದಲ್ಲಿ ನೀರು ಇಂಗಿಸುವ ಕಾರ್ಯವನ್ನು ಕೂಡ ನಮ್ಮ ನಮ್ಮ ಮನೆಗಳಲ್ಲಿ ಮಾಡುವ, ಮಕ್ಕಳಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸುವ. ಯಾಕಂತೇಳಿದರೆ ಮುಂದಿನ ಭವಿಷ್ಯ ಮಕ್ಕಳು, ಅವರಿಗೆ ಬೇಕಲ್ಲ ಪರಿಸರ, ಅವರಿಗೆ ಬೇಕಲ್ಲ ನೀರು. ಅವರಿಗೆ ಸ್ವಚ್ಛ ಪರಿಸರ ಮತ್ತು ಶುದ್ಧ ನೀರು ಇಲ್ಲದಿದ್ದರೆ ಅವರ ನಂತರದ ಪೀಳಿಗೆ ಏನು ಸಿಗ್ಬೋದು? ಯೋಚನೆ ಮಾಡಿದಾಗ ತುಂಬ ಗಂಭೀರ ವಿಷಯ. ಈ ವಿಷಯದಲ್ಲಿ ಮಕ್ಕಳಿಗೆ ಈಗಿಂದಲೇ ನಾವು ಪಾಠದ ಜೊತೆಗೆ ಸಾಮಾಜಿಕ ಕರ್ತವ್ಯವನ್ನು ಕೂಡ ಅವರಿಗೆ ತಿಳಿಸುವಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.
ಶಿಕ್ಷಣ, ಅದೇ ರೀತಿ ಮಕ್ಕಳಲ್ಲಿ ಪರಿಸರ ಒಂದು ಪ್ರೇಮವನ್ನು ಬೆಳೆಸುವಂತಹ ಒಂದು ಕಾರ್ಯ ಆಗಬೇಕಂತ ಹೇಳಿ ಬಹಳ ಉತ್ತಮವಾಗಿ ತಿಳಿಸಿದಂತಹ ನಾರಾಯಣ್ ಕುಂಪಲ್ ಇವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ, ಮುಂದೆ ಈ ಒಂದು ಚಿತ್ತಾರ ಪ್ರತಿಷ್ಠಾನ ಮಂಡಲದಲ್ಲಿ ಸತತ ಎರಡನೇ ಬಾರಿ ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ದೇವಸ್ಥಾನದ ಉತ್ಸವದ ಒಂದು ಗಡಿಬಿಡಿಯಲ್ಲಿ ನಮಗೆ ಸ್ವಲ್ಪ ಪಾಲ್ಗೊಳ್ಳಲು ತುಂಬ ಅನಾನುಕೂಲವಾಯಿತು. ಅದಕ್ಕೆ ಕ್ಷಮೆಯಾಚಿಸುತ್ತಾ ನಮ್ಮ ಈ ಒಂದು ಕಾರ್ಯಕ್ರಮ ಮಕ್ಕಳಲ್ಲಿರುವಂತಹ ಕಲೆ ಎಂಬ ಪ್ರತಿಭೆಯನ್ನು ಇದ್ದಾರೆ ನವೀನ್ ಗಟ್ಟಿ ಇವರು.
ಇವರು ಬಾಲ್ಯದಲ್ಲೇ ಕಲಾ ಹವ್ಯಾಸ, ಮಕ್ಕಳಲ್ಲಿ ಕೂಡ ಆ ಪ್ರತಿಭೆ ಬೆಳೆಯಬೇಕೆನ್ನುವುದರಲ್ಲಿ ಅವರ ಒಂದು ಬಹಳಷ್ಟು ಶ್ರಮ ಇದೆ. ಈ ಒಂದು ಶ್ರಮಕ್ಕೆ ಇಲ್ಲಿ ಎಂಬುದು ಚಿತ್ರಕಲೆ ಎಂಬುದು ಕೂಡ ಅದರಲ್ಲಿ ಒಂದು. ಮಕ್ಕಳೇ, ಇಲ್ಲಿ ಪರಿಸರ ಉಳಿಸಿ, ಅದೇ ರೀತಿ ನಮ್ಮ ಭೂಮಿ, ಈ ಭೂಮಿಯ ಒಂದು ಯಾವ ರೀತಿಯನ್ನು ನಾವು ಅದನ್ನು ಕಾಪಾಡಿಕೊಳ್ಬೇಕು ಎಂಬುದರ ಒಂದು ಟಾಪಿಕನ್ನು ಇಟ್ಟುಕೊಂಡು ಇವತ್ತು ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಿದ್ದಾರೆ. ಇಲ್ಲಿ ಕೆಲವರಿಗೆ ಗೊಂದಲ ಇದೆ, ಪರಿಸರ ಉಳಿಸಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಏನಿಲ್ಲ, ಪರಿಸರದ ಒಂದು ನಿಮ್ಮ ಮನಸ್ಸಿಗೆ ಬರುವಂತಹ ಪರಿಸರದ ಒಂದು ಚಿತ್ತಾರ, ಇದನ್ನು ನೀವು ಚಿತ್ರದ ಮೂಲಕ ತೋರಿಸಿಕೊಡುವಂತಹ ಒಂದು ಚಿತ್ರ. ಅದೇ ರೀತಿ ಭೂಮಿಯನ್ನು ಯಾವ ರೀತಿ ನಾವು ಭೂಮಿಯನ್ನು ಉಳಿಸಬಹುದು, ಅದು ನಿಮ್ಮ ಕಲ್ಪನೆಯಲ್ಲಿ ಯಾವ ರೀತಿ ಬರಬೇಕು ಎಂಬುದನ್ನು ಸಂಕ್ಷಿಪ್ತವಾಗಿ ಒಂದು ಮಾಡುವಂತಹ ಒಂದು ಚಿತ್ತಾರ. ಇದರಲ್ಲಿ ಏನು ಗೊಂದಲ ಇಲ್ಲ. ಗೊಂದಲ ಇದ್ದಲ್ಲಿ ನವೀನ್ ಸರ್ ನಿಮಗೆ ತಿಳಿಸಿಕೊಡ್ತಾರೆ. ಈ ಒಂದು ಚಿತ್ರಕಲೆ ಸ್ಪರ್ಧೆ ಎಲ್ಲರಿಗೂ ಎಲ್ಲರ ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ಒಂದು ದಾರಿಯಾಗಿದೆ. ಬಹಳ ಒಳ್ಳೆಯ ರೀತಿಯಲ್ಲಿ ಚಿತ್ರ ಬಿಡಿಸಿ ನಿಮ್ಮ ಶಾಲೆಗೆ ಹಾಗೂ ನಿಮ್ಮ ಹೆತ್ತವರಿಗೆ ಒಳ್ಳೆಯ ಹೆಸರು ಕೀರ್ತಿಯನ್ನು ಕೊಡಿಸಿ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಶುಭವಾಗಲಿ, ತಮ್ಮ ಮೇಲೆ ಇರಲಿ ಎನ್ನುತ್ತಾ ನನ್ನ ಎರಡು ಶುಭ ನುಡಿಯನ್ನು ಮುಗಿಸ್ತಾ ಇದ್ದೇನೆ. ಸಾಂಕೇತಿಕವಾಗಿ ಪ್ರಮಾಣ ಪತ್ರ ಕೊಡಲಿಕ್ಕಿದ್ದಾರೆ ವೇದಿಕೆಯಲ್ಲಿರುವಂತಹ ಅತಿಥಿಗಳು. ಎರಡು ಮಕ್ಕಳು ವೇದಿಕೆಗೆ ಬಂದು ಈ ಒಂದು ಪ್ರಮಾಣ ಪತ್ರವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ನಮ್ಮ ಹಿರಿಯ ಸದಸ್ಯರು ಬಂದಿದ್ದಾರೆ, ಅವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ನಮ್ಮ ಗೌರವಾನ್ವಿತ ಮಹಿಳಾ ಮಂಡಲದ ಹಿರಿಯ ಸದಸ್ಯೆ ಶ್ರೀಮತಿ ಪದ್ಮಾವತಿ ಇವರು ಬಂದಿದ್ದಾರೆ, ಇವರನ್ನು ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಮುಂದಿನ ಈ ಒಂದು ಪ್ರಮಾಣ ಪತ್ರ ಎಲ್ಲ ಮಕ್ಕಳಿಗೆ, ಇಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಇದೆ. ಎಲ್ಲರಿಗೂ ಇವತ್ತು ಚಿತ್ರಕಲೆ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಸ್ಪರ್ಧೆ ಆದ ನಂತರ ಇದನ್ನು ವಿತರಿಸಲಿಕ್ಕಿದ್ದಾರೆ.
ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆಯೇ ಪಿಲಾರ್ ಯುವಕ ಮಂಡಲದ ಯಶವಂತ್ ಶೆಟ್ಟಿ ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಮಹಿಳಾ ಮಂಡಲದ ಹಿರಿಯ ಸದಸ್ಯರು ಪದ್ಮಾವತಿ ಶೆಟ್ಟಿ ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಕಾರ್ಯದರ್ಶಿ ಕೂಡ ಬಂದಿದ್ದಾರೆ, ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆಯೇ ನಮ್ಮ ಮಾಧ್ಯಮ ಮಿತ್ರರು ಹೊಸಕುರಲ್ ದೀಪಕ್ ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆಯೇ ಇವತ್ತು ಬಂದಿರುವಂತಹ ಮಕ್ಕಳ ಎಲ್ಲ ವಿವರವನ್ನು ಪಡೆದು ಅವರ ಹೆಸರನ್ನು ನೋಂದಾಯಿಸಿದಂತಹ ಸವಿತಾ ಮೇಡಮ್ ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ರೂವಾರಿಯಾದಂತಹ ಶ್ರೀಯುತ ನವೀನ್ ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತಾ, ಸೌಂಡ್ ಸಿಸ್ಟಮ್ ಇದಕ್ಕೆ ಸಹಕಾರ ನೀಡಿದಂತಹ ಜಗನ್ನಾಥ್ ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ನಮ್ಮ ಹಿರಿಯ ಸದಸ್ಯೆ ಹರಿಣಾಕ್ಷಿ ಇವರು ಕೂಡ ಬಂದಿದ್ದಾರೆ, ಇವರಿಗೂ ಕೂಡ ಧನ್ಯವಾದವನ್ನು ಅರ್ಪಿಸುತ್ತಾ, ಇವತ್ತಿನ ಈ ಒಂದು ಚಿತ್ರಕಲಾ ಸ್ಪರ್ಧೆಗೆ ಸ್ಪರ್ಧಿಗಳಾಗಿ ಬಂದಿರುವಂತಹ ಎಲ್ಲ ಶಾಲೆಯ ಮಕ್ಕಳಿಗೂ ಹಾಗೆ ಅವರ ಒಂದು ಈ ಪ್ರತಿಭೆಗೆ ಪ್ರೋತ್ಸಾಹಿಸಲು ಬಂದಂತಹ ಪೋಷಕರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸುತ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ, ಮುಂದಿನ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ಬಿಟ್ಟುಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದಕ್ಕೆ ತುಂಬ ಮಂದಿ ಸಹಕರಿಸಿದ್ದಾರೆ, ಅವರ ಹೆಸರು ಬಿಟ್ಟು ಹೋದಲ್ಲಿ ಕ್ಷಮೆ ಇರಲಿ. ಜಗನ್ನಾಥ್ ಸರ್ ಸೌಂಡ್ ಸಿಸ್ಟಮ್ ನೀಡಿದ್ದಾರೆ. ಹಾಗೂ ಪ್ರವೀಣ್ ಭಂಡಾರಿ ಅವರು ಮತ್ತು ಕಿಟಲ್ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ವಿಠಲ್ ಸರ್ ಅವರು ಕೂಡ ಇದಕ್ಕೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಈಗ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇನೆ.